Hi everyone, welcome to my YouTube channel. ಇವತ್ತು ನಾವಿರೋದು Rose restaurant. ಇದಿರೋದು ನ್ಯೂ ಬೆಲ್ ರೋಡಲ್ಲಿ. ನೀವೇನಾದರೂ ನ್ಯೂ ಬೆಲ್ ಸೈಡ್ ಹೋದರೆ ಈ ರೆಸ್ಟೋರೆಂಟ್ನ ತಪ್ಪದೇ ವಿಸಿಟ್ ಮಾಡಿ. ಯಾಕಂದರೆ ಇಲ್ಲಿ ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ. ನೀವೇನಾದರೂ ಫ್ಯಾಮಿಲಿ, ಫ್ರೆಂಡ್ಸ್ ಇಲ್ಲ ಲವರ್ಸ್ಗೆ ಬೆಸ್ಟು ಸ್ಪಾಟ್ ಅಂತ ಹೇಳ್ಬೋದು ಇದು. ಆರಾಮಾಗಿ ಹೋಗಿ ಒಳ್ಳೆ ಫುಡ್ ಟೇಸ್ಟ್ ಮಾಡ್ತಾ, ಒಳ್ಳೆ ಮ್ಯೂಸಿಕ್ ಕೇಳಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗಂತ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಎಲ್ಲ ಏನಿಲ್ಲ, ರೀಸನಬಲ್ ಪ್ರೈಸಲ್ಲೇ ಮಾಡಿದ್ದಾರೆ. ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಥೀಮಲ್ಲಿ, ಆಮೇಲೆ ನೇಮೇ ರೋಸ್ ಅಂತ ಇಟ್ಟಿದ್ದಾರಲ್ಲ, ಅದಕ್ಕೆ ಸ್ವಲ್ಪ ರೋಸಲ್ಲೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ಹಾಗೆ ನೀವು ಆ್ಯನಿವರ್ಸರಿ ಇಲ್ಲ ಬರ್ಡೇ ಸೆಲೆಬ್ರೇಷನ್ ಅದೆಲ್ಲ ಮಾಡಬೇಕಂದ್ರೆ ಇದು ಬೆಸ್ಟ್ ಪ್ಲೇಸ್. ಇಲ್ಲಿ ಮಾಕ್ಟೇಲ್ ಹಾಗೆ ಪೇಸ್ಟ್ರೀಸ್ ಎಲ್ಲ ಸಿಗುತ್ತೆ. ನಾನಿವತ್ತೊಂದು ಮಾಕ್ಟೇಲ್ ಟ್ರೈ ಮಾಡಿದೆ. ಇದು ಪೊಮೊಗ್ರಾನೆಟ್ ಮತ್ತು ಲೆಮನ್ ಎಲ್ಲ ಹಾಕಿದ್ರು, ಐಸ್ ಕ್ಯೂಬ್ಸ್ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಚೀಸ್ ಕೇಕ್ ಕೂಡ ಟ್ರೈ ಮಾಡಿದೆ, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬ್ಯಾಕ್ಗ್ರೌಂಡ್ ಅಂದರೆ ಎಲ್ಲರೂ ಫೋಟೋಸ್ ತಗೊಳ್ಳೋ ಥರ ಇದೆ. ತುಂಬ ಇಷ್ಟ ಆಯಿತು ನನಗಂತೂ. ಆಮೇಲೆ ಈ ಮಿರರ್ ಕೂಡ ಅಷ್ಟೇ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ಇಲ್ಲೋದಾಗ ನಿಮಗೆ ಗುಡ್ ವೈಬ್ಸ್ ಫೀಲ್ ಆಗೇ ಆಗುತ್ತೆ. ಯಾಕಂದರೆ ಇಮೇಜಸ್ ಇರ್ಬೋದು, ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಕೋಟ್ಸ್ ಎಲ್ಲನೂ ಸೆಲೆಕ್ಟ್ ಮಾಡಿ ಹಾಕಿದ್ದಾರೆ. ಈ ಪಾಸಿಟಿವ್ ಅಫರ್ಮೇಷನ್ ಇರ್ಬೋದು, ಅದೆಲ್ಲನೂ ಹಾಕಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು ಇದು. ವೈಟ್ ಆ್ಯಂಡ್ ಪಿಂಕ್ ಥೀಮಲ್ಲಿದೆ. ಆಮೇಲೆ ಫ್ಲೋರಿಂಗ್ ಎಲ್ಲನೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಥೀಮಲ್ಲಿ ಮಾಡಿದ್ದಾರೆ. ಇದ್ರ ಎಕ್ಸಾಕ್ಟ್ ಲೊಕೇಶನ್ನ ನಾನು ಪಿನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thanks for watching.